ಇದು ಕರ್ನಾಟಕ ಸರ್ಕಾರದ ಗ್ರಾಮ ಒನ್ ಯೋಜನೆಯ ಪ್ರಕಟಣೆ.
ಸೊ ನಮಸ್ತೆ ಎಲ್ಲರಿಗೂ. ದೇವರಾಜ ಅರಸ್ ನಿಗಮದ ಅಡಿಯಲ್ಲಿ ಬರುವಂಥ ಹೊಲಿಗೆ ಯಂತ್ರ ಅಪ್ಲಿಕೇಶನ್ ಯಾವ ಥರ ಅಪ್ಲೈ ಮಾಡ್ಬೇಕಂತ ಹೇಳ್ಕೊಡ್ತಾ ಇದ್ದೀನಿ. ಇದು ನಮ್ಮ ಎರಡನೇ ವಿಡಿಯೋ ಆಗಿರ್ತದೆ. ಸೊ ಇನ್ನೂ ನಮ್ಮ ಚಾನಲ್ಗೆ ಯಾರ್ಯಾರು ಲೈಕ್ ಕೊಟ್ಟಿಲ್ಲ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಸೊ ಇದು ಯಾವ್ಯಾವ ಕ್ಯಾಸ್ಟ್ಗೆ ಅಪ್ಲೈ ಆಗುತ್ತೆ ಅಂತಂದು ಎಲ್ಲ ವಿಡಿಯೋದ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದೀನಿ. ಸೊ ನೋಡಿ, ಯಾರ್ಯಾರು ಅಪ್ಲೈ ಮಾಡ್ಬೇಕಂತಿದ್ರೆ ಅಪ್ಲೈ ಬೇಗನೆ ಮಾಡಿ. ಇದೇ ತಿಂಗಳ ಲಾಸ್ಟ್ 30 ತಾರೀಕು ಕೊನೆಯ ದಿನಾಂಕ ಇರುತ್ತದೆ. ಸೊ ಎಲ್ಲರೂ ಬೇಗ ಅಪ್ಲೈ ಮಾಡಿ. ನಮಸ್ತೆ. ಸೊ ನಾವು ಹೊಲಿಗೆ ಯಂತ್ರ ಅಪ್ಲಿಕೇಶನ್ ಯಾವ ಥರ ಹಾಕ್ಬೇಕಂತ ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ಗ್ರಾಮ ಲಾಗಿನ್ ಮಾಡಿ, ಇಲ್ಲಿ ವುಮೆನ್ಸ್ ಅಂತ ಟೈಪ್ ಮಾಡಿ. ಇಲ್ಲಿ ವುಮೆನ್ಸ್, ಮಹಿಳಾ ಮತ್ತು ಮಕ್ಕಳ ಇಲಾಖೆ ಅಡಿಯಲ್ಲಿ ಬರುವಂಥದ್ದು ಅಪ್ಲಿಕೇಶನ್ ಇದು. ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ಸೇವಿಂಗ್ ಮೆಷಿನ್, ಹೊಲಿಗೆ ಯಂತ್ರದ ಅಪ್ಲಿಕೇಶನ್ ಯಾವ ಥರ ಹಾಕ್ಬೇಕಂತ ಹೇಳ್ತಾ ಇದ್ದೀನಿ. ಸೊ ನೀವು ಸರ್ಚ್ ಬಾಕ್ಸ್ ಓಪನ್ ಮಾಡಿಂದ ಈ ಥರ ಬರುತ್ತೆ. ಸೊ ಅಲ್ಲಿ ನೀವು ನಿಗಮ ಸರ್ಚ್ ಮಾಡಬೇಕು, ದೇವರಾಜ ಅರಸ್ ನಿಗಮ ಅಂತಂದು. ಇಲ್ಲಿ ಹಣಕಾಸು ಯಾವ ವರ್ಷ ನೀವು ಹಾಕ್ತಾ ಇದ್ದೀರಿ ಹಾಕ್ಬೇಕು. ಇಲ್ಲಿ ಆಧಾರ್ ಅಥೆಂಟಿಕೇಶನ್ ಹಾಕ್ಬೇಕು. ಸೊ ನಾನು ಎಕ್ಸಾಂಪಲ್ ಹಾಕ್ತಾ ಇದ್ದೀನಿ ಇಲ್ಲಿ. ಸೊ ಇಲ್ಲಿ ಕ್ಯಾಸ್ಟ್ ಬಂದು ಕ್ಯಾಸ್ಟ್ ಸೆಲೆಕ್ಟ್ ಮಾಡಿ. ಇಲ್ಲಿ ಹೆಣ್ಣು ಗಂಡು ಅಂತ ಡಿಫಾಲ್ಟ್ ಬರ್ತದೆ ಅಲ್ಲಿ ಆಧಾರ್ ಅಥೆಂಟಿಕೇಶನ್ ಆಗಿಂದ. ನೆಕ್ಸ್ಟ್ ಇಲ್ಲಿ ನಿಮ್ಮ ರೇಷನ್ ಕಾರ್ಡ್ ಯಾವುದು, APL, BPL ಅಥವಾ ಅಂತ್ಯೋದಯ ಅಂತ ಹಾಕ್ಬೇಕು. ಇಲ್ಲಿ ಮೊಬೈಲ್ ನಂಬರ್ ನಾ ಒಂದು ಎಕ್ಸಾಂಪಲ್ಗೆ ಹಾಕ್ತಾ ಇದ್ದೀನಿ ಅಷ್ಟೇ. ಸೊ ನೆಕ್ಸ್ಟ್ ಇಲ್ಲಿ ನಿಮ್ಮದು ಇನ್ಕಮ್ ರೂರಲ್ ಆಗಿದ್ರೆ 98,000 ಒಳಗಿರಬೇಕು, ಅಥವಾ ಸಿಟಿ ಆಗಿದ್ರೆ 1,20,000 ರೂಪಾಯಿ ಒಳಗಡೆ ನಿಮ್ದು ಇನ್ಕಮ್ ಸರ್ಟಿಫಿಕೇಟ್ ಇರಬೇಕು. ಸೊ ನಿಮ್ದು RD number, caste certificate RD number mention ಮಾಡಬೇಕು. ಸೊ ನೆಕ್ಸ್ಟ್ ಇಲ್ಲಿ ನಿಮ್ಮದು ಇನ್ಕಮ್ ಸರ್ಟಿಫಿಕೇಟ್, ಅದೇ same income certificate RD number ಹಾಕಿ ಅದು ಆಟೋಮೆಟಿಕ್ ಫೆಚ್ ಆಗುತ್ತೆ ಡಾಟಾ. ಸೊ ಇಲ್ಲಿ ನಿಮ್ಮ caste category 1, 2A, 3A, 3B ಈ ಥರ ಯಾವ್ದು ಇರುತ್ತೆ ನೋಡಿ, ಹಾಕಿ. ಸೊ ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಗೌರ್ಮೆಂಟ್ ನೌಕರಿ ಇದ್ದಾರಾ, ಸರ್ಕಾರಿ ನೌಕರಿ ಇದ್ದಾರಾ ಇಲ್ಲ ಅಂತಂದು ಹಾಕಿ. ಸೊ ನಾನು ಇಲ್ಲಿ ಇಲ್ಲ ಅಂತ ಹಾಕ್ತಾ ಇದ್ದೇನೆ.
ಹಾಗೆ ಕೆಳಗಡೆ ಟೈಪ್ ಮಾಡಿ. ಸೊ ಹ್ಯಾಂಡಿಕ್ಯಾಪ್ಟ್, ವಿಕಲಚೇತನ ಇದ್ರೆ ಇದ್ರೆ ಎಸ್ ಅಂತ ಹಾಕಿ, ಇಲ್ಲಾಂದ್ರೆ ನೋ ಅಂತ ಹಾಕಿ. ಇಲ್ಲಿ ವೈವಾಹಿಕ ಸ್ಥಿತಿ, ಮ್ಯಾರೇಜ್ ಸ್ಟೇಟಸ್, ಮದುವೆ ಆಗಿದ್ರೆ ಮ್ಯಾರಿಡ್ ಅಂತ ಹಾಕಿ, ಇಲ್ಲಾಂದ್ರೆ ಅನ್ಮ್ಯಾರಿಡ್ ಅಂತ ಹಾಕಿ. ಇಲ್ಲಿ ನೀವು ಕೋವಿನಿಂದ ಸಂಗಾತಿ ಅಥವಾ ನಿಮ್ಮ ಗಂಡ ಅಥವಾ ಹೆಂಡತಿ ತೀರ್ಕೊಂಡಿದ್ರೆ ಎಸ್ ಆರ್ ನೋ ಅಂತ ಹಾಕಿ, ತೀರ್ಕೊಂಡಿದ್ರೆ ಎಸ್ ಅಂತ ಹಾಕಿ, ಇಲ್ಲ ನೋ ಅಂತ ಹಾಕಿ. ಇಲ್ಲಿ ತರಬೇತಿ ಅಂದ್ರೆ ನೀವು ಹೊಲಿಗೆ ಯಂತ್ರ ತರಬೇತಿ ಹೊಂದಿದ್ರೆ ಇಲ್ಲ ಅಂತಂದು ಒಂದು ಕೇಳ್ತಾರೆ, ಇದ್ರೆ ಎಸ್ ಅಂತ ಹಾಕಿ. ಇಲ್ಲಿ ಪ್ರತ್ಯೇಕ ಮಹಿಳೆಯರು, ನೀವು ಪ್ರತ್ಯೇಕ ಮಹಿಳೆಯರಾಗಿದ್ದರೆ ಎಸ್ ಅಂತ ಹಾಕಿ, ಇಲ್ಲ ನೋ ಅಂತ ಹಾಕಿ. ಸೊ ಅಂದರೆ ಎಕ್ಸಾಂಪಲ್ ಅದು ನಿಮ್ಗೆ ನೆಕ್ಸ್ಟ್ ಇನ್ನೊಂದು ವಿಡಿಯೋ ಒಳಗೆ ಹೇಳ್ಕೊಡ್ತೀನಿ ಯಾವ ಥರ ಅಂತಂದು. ಸೊ ನಿಮ್ದು ಇಲ್ಲಿ ಸ್ಥಳೀಯ ಅಡ್ರೆಸ್, ರೂರಲ್ ಅಥವಾ ಸಿಟಿ ಅಥವಾ ಗ್ರಾಮೀಣ ಪ್ರದೇಶ ಅಂತ ಹಾಕಿ. ಅಲ್ಲಿ ನಿಮ್ಮ ಡಿಸ್ಟ್ರಿಕ್ಕು, ಇಲ್ಲಿ ಮತಕ್ಷೇತ್ರ ಹಾಕಬೇಕು ಫಸ್ಟಿಗೆ. ಡಿಸ್ಟ್ರಿಕ್ ಆಗಿಂದ ಮತಕ್ಷೇತ್ರ, ಆಮೇಲೆ ನಿಮ್ಮ ತಾಲೂಕು, ವಿಲೇಜ್ ನೇಮು, ಹಾಗೆ ನಿಮ್ಮದು ಹೋಬಳಿ ಯಾವುದು, ಅಡ್ರೆಸ್ಸು ಎಲ್ಲ ಇಲ್ಲಿ ನೀವು ಮೆನ್ಷನ್ ಮಾಡಬೇಕಾಗತ್ತೆ. ಅಲ್ಲಿ ನಾ ಒಂದು ಎಕ್ಸಾಂಪಲ್ ಹಾಕ್ತಾ ಇದ್ದೇನೆ ಅಷ್ಟೇ ನಿಮಗೆ. ನಿಮ್ದು ಯಾವುದು ಇದೆ ನೋಡಿ, ಆಮೇಲೆ ನೀವು ನಿಮ್ಮ ನಮ್ಮ ಹಾಕೊಳ್ಳಿ. ಸೊ ಈ ಬಾಕ್ಸ್ ಟಿಕ್ ಮಾಡಿ ಅಗ್ರಿ ಅಂತಂದು. ನೆಕ್ಸ್ಟ್ ಇಲ್ಲಿ ಕೆಳಗಡೆ ಬಂದು ನೀವು ಕ್ಯಾಪ್ಚಾ ಎಂಟ್ರ್ ಮಾಡಬೇಕಾಗತ್ತೆ. ಕ್ಯಾಪ್ಚಾ ಎಂಟ್ರ್ ಮಾಡಿ ಸಬ್ಮಿಟ್ ಅಂತ ಸಬ್ಮಿಟ್ ಕೊಡಿ. ಸೊ ಇಷ್ಟಾದ್ರೆ ಆಯ್ತು ನಿಮ್ಮದು. ಸೊ ನಾನು ಎಕ್ಸಾಂಪಲ್ಗೆ ಹಾಕಿದನಲ್ಲ, ಇವೆಲ್ಲ ತುಂಬಿಲ್ಲ, ಫಿಲ್ ಮಾಡಿಲ್ಲ ನಾನು. ಸೊ ನೀವೆಲ್ಲ ಫಿಲ್ ಮಾಡಿದ್ರೆ ಅಲ್ಲಿ ಸಬ್ಮಿಟ್ ಆಗುತ್ತೆ. ಯಾವುದು ತುಂಬಿಲ್ಲಲ್ಲ, ಹಂಗಾಗಿ ಎಲ್ಲ ರೆಡ್ ರೆಡ್ ಅಲ್ಲೇ ಬರ್ತಾ ಇದೆ. ಎಕ್ಸಾಂಪಲ್ಗೆ ಒಂದು ವಿಡಿಯೋ ಮಾಡಿದ್ದು. ಇಷ್ಟು ಮಾಡಿ ನೀವು ಸಬ್ಮಿಟ್ ಮಾಡಿದ್ರೆ ಮುಗೀತು, ಇಷ್ಟೇ ಅಪ್ಲಿಕೇಶನ್ ಇದು. So thank you all.
ಮುಖ ಮರೆಸುವ ಹೆರಳ ಬದಿ ಸರಿಸಲೆ ಹೇಳು, ಪಠ್ಯೇತರ ಚಟುವಟಿಕೆಯು ಇನ್ನೇನಿಲ್ಲ.